ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತು ನಾನು ಲೋನಾವಾಲಲ್ಲಿದ್ದೇನೆ. ಇದು ಮಹಾರಾಷ್ಟ್ರದಲ್ಲಿ ಬರುತ್ತೆ. ಇದೊಂದು ಲೋಹಾಗಢ ಫೋರ್ಟ್ ಅಂತ ಹೇಳಿ ತುಂಬ ಚೆನ್ನಾಗಿದೆ. ಚಾಲುಕ್ಯಾಸ್ ಮತ್ತು ರಾಷ್ಟ್ರಕೂಟರು ಮತ್ತು ಮರಾಠಾಸ್ಗಳು ಆಳಿದಂಥ ಒಂದು ಪ್ರದೇಶ ಇದು. ಮೊಘಲ್ ಕೂಡ ಇದ್ದರು. ಮೊಘಲ್ ನಂತರ ಮತ್ತೆ ಛತ್ರಪತಿ ಶಿವಾಜಿ ಆಳ್ವಿಕೆ ಆಯ್ತು ಇಲ್ಲಿ. ತುಂಬ ಚೆನ್ನಾಗಿರೋ ಫೋರ್ಟು. ಎಲ್ಲ ಶಿವಾಜಿ ಮಹಾರಾಜದ ಕಟ್ಟಿರುವಂಥ ಕೋಟೆಗಳು ಮತ್ತು ಇದೊಂಥರ ಮಿಲ್ಟ್ರಿ ಕ್ಯಾಂಪ್ ಅಂತ ಮಾಡ್ಕೋತಾ ಇದ್ದಾರೆ, ಮಿಲ್ಟ್ರಿ ಪೋಸ್ಟ್ ಅಂತ ಕೂಡ ಹೇಳ್ತಾರೆ. ಇಲ್ಲಿ ತುಂಬ ಪ್ರಶಾಂತತೆ ಇದೆ. ನಾನು ನಾರ್ಮಲಾಗಿ ಮೆಡಿಟೇಷನ್ ಮಾಡಬೇಕಂತಿದ್ರೆ ಈ ಕೇವ್ಸ್ಗಳು ಬರುತ್ತೆ. ಈ ಬುದ್ಧ ಕೇವ್ಸ್ ಅಂತಿದೆ, ಮತ್ತು ಭಾಜಾ ಕೇವ್ಸ್ ಅಂತ ಬರುತ್ತೆ, ಮತ್ತು ಕಾರ್ಲಾ ಕೇವ್ಸ್ ಅಂತ ಬರುತ್ತೆ. ಅಲ್ಲಿ ಬೆಳಗ್ಗೆ ಒಂದು 4ರಿಂದ 5 ಗಂಟೆಗೆ ಹೋದರೆ ತುಂಬ ಒಳ್ಳೆ ಪ್ರಶಾಂತವಾದ ಸ್ಥಳ ಇರುತ್ತೆ. ಅದೇನೆಂದರೆ ನೀವು ಹೋದಾಗೆ ಗೊತ್ತಾಗುತ್ತೆ, ನೋಡೋಕೆ ಬನ್ನಿ. ಇನ್ನೊಂದು ಕಾನ್ಸೆಪ್ಟ್ ನಿಮ್ಗೆ ಕ್ಲಿಯರ್ ಮಾಡ್ತೇನೆ. ಈ ವಿಡಿಯೋ ಎದಕ್ಕೆ ಮಾಡಿದ್ದೆ ಅಂತ ಹೇಳಿದರೆ, ತುಂಬ ಜನಕ್ಕೆ ಬಾಡಿಯಲ್ಲಿ ಪಿತ್ತ ಆಗ್ತಾ ಇರುತ್ತೆ. ನಾನು ಹಿಂದೆ ಹೇಳಿದಾಗೆ ಬೆಳಗ್ಗೆ ನೀವು ಬ್ರೇಕ್ಫಾಸ್ಟಲ್ಲಿ ತುಂಬ ಹೆವಿ ತಿನ್ನಬೇಕಾಗುತ್ತೆ. ಹೆವಿ ಅಂದ್ರೇನು? ಇಡ್ಲಿ ವಡೆ ತಿನ್ನೋದಲ್ಲ. ಇವೆಲ್ಲ ಏನು ಮಾಡುತ್ತೆ, ಪಿತ್ತವನ್ನು ಜಾಸ್ತಿ ಮಾಡುತ್ತೆ ನಿಮ್ಮಲ್ಲಿ. ಪುಳಿಯೋಗರೆ, ಮಸಾಲೆ ಜಾಸ್ತಿ ಹಾಕ್ಕೊಂಡು ದೋಸೆ, ಏನಿದೆ ದೋಸೆಯಲ್ಲಿ ಏನಿದೆ, ರಕ್ತನ ಆಗಲ್ಲ ನಿಮಗೆ. ಇಡ್ಲಿ ಅದು ಹುಳಿ ಮಾಡಿದ್ದು, ಆಯುರ್ವೇದದಲ್ಲಿ ಹುಳಿ ಮಾಡಿ ತಿನ್ನಬೇಕಂತ ಏನಿಲ್ಲ. ಇದೆಲ್ಲ ನಿಮಗೆ ಇನ್ಸ್ಟೆಂಟಾಗಿ ಬಂದಿರುವಂಥ ಪ್ರಾಡಕ್ಟ್ಗಳು. ಹೊಟ್ಟೆನ ಡ್ರೈನೆಸ್ ಮಾಡುತ್ತೆ. ಹೊಟ್ಟೆ ಡ್ರೈ ಆದರೆ ತಲೆಯಲ್ಲಿ ಪಿತ್ತ ಜಾಸ್ತಿ ಆಗುತ್ತೆ, ಬಾಡಿಯಲ್ಲಿ ಹೀಟ್ ಜಾಸ್ತಿ ಆಗುತ್ತೆ. ಬಾಡಿಯಲ್ಲಿ ಹೀಟ್ ಜಾಸ್ತಿ ಆದರೆ ತಲೆ ಕೂದಲು ಉದುರೋದು, ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ ಬರೋದು, ಕಣ್ಣು ಕೆಂಪಾಗೋದು, ನಿದ್ದೆ ಬರದೇ ಇರೋದು, ಅವೆಲ್ಲ ಆಗುತ್ತೆ. ಯಾಕಂದ್ರೆ ಹೇಗೆ ಎಷ್ಟು ದೇಹ ಬಿಸಿ ಆಗುತ್ತೋ, ಈಗ ಮೊಬೈಲ್ ನೀವು ನೋಡ್ತಿರುವಾಗ ಬಿಸಿ ಆಗುತ್ತೆ ಮೊಬೈಲು, ಹಾಗೆ ನಮ್ಮ ಬಾಡಿ ಕೂಡ ಬಿಸಿ ಆಗ್ತಾ ಇರುತ್ತೆ. ಯಾಕಂದರೆ ಅದಕ್ಕೆ ನಾವು ಸರಿಯಾದ ಆಹಾರ ಕೊಡ್ತಾ ಇಲ್ಲ ಅಂತೇಳಿ. ಆಹಾರದ ಒಂದಾಯಿತು. ಆಹಾರ ತಿಂತಾ ಇದ್ದರೂ ಕೂಡ ನಮಗೆ ಪಿತ್ತದ್ದು ಜಾಸ್ತಿ ಆಗ್ತಿದೆ ಅಂತ ಒಬ್ಬರು ಕಂಪ್ಲೇಂಟ್ಗಳು ಕೊಡ್ತಾ ಇರ್ತಾರೆ. ಅದು ಎದಕ್ಕಾಗುತ್ತಂದರೆ, ನೀವು ಎಷ್ಟು ಮೊಬೈಲನ್ನು ನೋಡ್ತಿರೋ, ಈಗ ಒಂದು ರೀಲ್ಸ್ ನೋಡಿದಾಗ 60 ರೀಲ್ಸ್ ಹೋಗ್ತಾ ಇರುತ್ತೆ. ಎಷ್ಟು ಮೊಬೈಲ್ನ ನೋಡಿ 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 ನಿಮ್ಮ ಮೊಬೈಲ್ಗೆ ನೀವು ಬಾಡಿನ ರನ್ ಮಾಡ್ತಾ ಇರ್ತೀರೋ, ಗಾಡಿ ಆಫ್ ಮಾಡಿ ಒಂದ್ಸಲ ಒಳಗಡೆ ಗಾಡಿ AC on ಇಟ್ಟಂಗೆ, ಒಳಗಡೆಯಿಂದ ನಿಮಗೆ ಕೂಲ್ ಅನಿಸ್ತಾ ಇರುತ್ತೆ, ಬಟ್ ಹೊರಗಡೆ ಇಂಜನ್ ಸುಡ್ತಾ ಇರುತ್ತೆ. ಹಾಗೆಯೇ ಥಿಂಕಿಂಗ್ ಪ್ಯಾಟರ್ನ ಚೇಂಜ್ ಮಾಡಬೇಕು. ನೀವು ನೋಡಿ, ಬೆಳಗ್ಗೆ ಏನಾದರೂ ಮೊಬೈಲ್ ಒಂದು ರಿಂಗ್ ಆಗಿ ನೀವು ಕಾಲ್ ಎತ್ಬಿಟ್ರೆ ಮತ್ತೆ ನಿದ್ದೆನೇ ಬರೋಲ್ಲ ನಿಮಗೆ. ಅದು 3 ಗಂಟೆ ಆಗಿರಲಿ, 4 ಗಂಟೆ ಆಗಿರಲಿ. ಅದೇ ಪ್ರಕಾರ ನೈಟ್ ನಿದ್ದೆ ಹೋಗಿಂತ ಮುಂಚೆ ನೀವು ತುಂಬ ರೀಲ್ಸ್ಗಳನ್ನು ಮೊಬೈಲ್ಗಳನ್ನ ನೋಡ್ತಾ ಇದ್ದರೆ ಬಾಡಿ ಹೀಟ್ ಆಗ್ತಾ ಹೋಗುತ್ತೆ. ಸಿಂಪಲ್. ಮತ್ತು ಈ IT ಕಂಪ್ನಿಗಳೆಲ್ಲರೂ ಜಾಸ್ತಿ ಸಿಸ್ಟಮ್ನ ಕೊಡ್ತಾ ಇರ್ತಾರೆ. ಇಲ್ಲೆಲ್ಲ ಬ್ರೈನ್ ರಿಫ್ಲೆಕ್ಸ್ಗಳು ಹೋಗುತ್ತೆ. ಸುಜೋಕಲ್ಲಿ ರಿಫ್ಲೆಕ್ಸ್ಗಳು ಬರುತ್ತಲ್ಲ, ಇಲ್ಲಿ ಬ್ರೈನ್ಗೆ ಹೋಗಿರುವಂಥ ನರಗಳು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇದನ್ನು ನೀವು ಪ್ರೆಸ್ ಮಾಡಿದಾಗ ಮೆದುಳಿಗೆ ರಕ್ತ ಜಾಸ್ತಿ ಹೋಗುತ್ತೆ. ಮೆದುಳಿಗೆ ರಕ್ತ ಜಾಸ್ತಿ ಹೋದರೆ ನಿದ್ದೆ ಬರೋಲ್ಲ. ಆಮೇಲೆ ಕೂದಲು ಉದುರೋದು, ಮಕ್ಕಳು ಸಮಸ್ಯೆಗಳು ಬರೋದು, ಫರ್ಟಿಲಿಟಿ ಸಮಸ್ಯೆಗಳು ಬರೋದು ಹೀಗೇ. ಎಸ್ಪೆಷಲಿ ನೀವು ಮೈಂಡಿಂದ ಜಾಸ್ತಿ ಥಿಂಕ್ ಮಾಡೋರಿಗೆ ಈ ಥರ ಸಮಸ್ಯೆ ಬರೋದು. ಹೀಟ್ ಪಿತ್ತ ಜಾಸ್ತಿ ಆಗುತ್ತೆ ಅಂದರೆ ನಿಮ್ಮ ದೇಹದಲ್ಲಿ ಅಗ್ನಿ ಜಾಸ್ತಿ ಆಗ್ತಾ ಇರುತ್ತೆ. ಅಗ್ನಿ ಜಾಸ್ತಿ ಆದಾಗ 90% ಸಮಸ್ಯೆ ಬರೋದು ಒಂದು ಕೋಲ್ಡ್ ಜಾಸ್ತಿ ಆದರೆ, ಒಂದು ಹೀಟ್ ಜಾಸ್ತಿ ಆದರೆ. ಇನ್ನು 3 ತತ್ವಗಳು ಬರೋದು ತುಂಬ ರೇರ್, ಮಕ್ಕಳಲ್ಲಿ ಬರುತ್ತೆ. ಸೊ ಹಾಗಾಗಿ ಈ ವಿಡಿಯೋ ಮಾಡಿದ್ದು. ಇದಕ್ಕೆ ಏನು ಮಾಡ್ಬೇಕಂದ್ರೆ, ಇದರಲ್ಲಿ ನೋಡಿ ಹೇಗೆ ಪಿತ್ತ ಜಾಸ್ತಿ ಆಗುತ್ತೋ ಹಾಗೆ ವಿಂಡ್ ಜಾಸ್ತಿ ಆಗುತ್ತೆ. ವಿಂಡ್ ಅಂದರೆ ಒಂದು ತತ್ವ.
ಸೊ ಹಾಗಾಗಿ ನಾ ಹೇಳೋದು ಹಸಿರನ್ನ ಜಾಸ್ತಿ ನೋಡಿ. ನೀವೇನಾದರೂ IT ಕಂಪನಿಗಳಲ್ಲಿದ್ದರೆ, ಮನೇಲಿ ತುಂಬ ಮೊಬೈಲ್ ನೋಡ್ತಾಯಿದ್ರೆ ಫಸ್ಟು ನೀವು ಮೊಬೈಲ್ ಬಂದ್ ಮಾಡಬೇಕು. ಅಂದರೆ 10 ಗಂಟೆ ನೋಡೋರು 5 ಗಂಟೆ ನೋಡಿ, 5 ಗಂಟೆ ನೋಡೋರು 2.5 ಗಂಟೆ ನೋಡಿ, 2.5 ಗಂಟೆ ನೋಡೋರು 1 ಗಂಟೆ ನೋಡಿ. ಹೀಗೆ ನೀವು ಇದನ್ನು ಚೇಂಜ್ ಮಾಡ್ಕೋಬೇಕು. 100% ಬಿಡಂತ ಹೇಳ್ತಾ ಇಲ್ಲ, ಬಟ್ ಕಡಿಮೆ ಮಾಡಿ ಅಂತ ಹೇಳ್ತಿರೋದು. ಬೆಳಿಗ್ಗೆ ಪುಳಿಯೋಗರೆ, ಇಡ್ಲಿ, ದೋಸೆ ತಿನ್ನೋದಕ್ಕಿಂತ ಗಂಜಿ, ಈ ಉತ್ತರ ಕರ್ನಾಟಕದಲ್ಲಿ ನುಚ್ಚು ಗಂಜಿ ಕುಡಿತಾಯಿದ್ರು ಹೊಲಕ್ಕೆ ಹೋಗೋರು. ಬೆಂಗಳೂರಲ್ಲೇ ಹೋದರೆ ರಾಗಿ ಗಂಜಿಗಳನ್ನ ತೊಗೋತಾಯಿದ್ರು. ಅದು ಹೊಟ್ಟೆ ತಂಪು ಮಾಡುತ್ತೆ. ಹೊಟ್ಟೆ ತಂಪಾದರೆ ತಲೆ ತಂಪಿರುತ್ತೆ. ಸೊ ಅವು ಎಲ್ಲ ಬಾಡಿ ತಂಪಿರುತ್ತೆ, ಅಂದರೆ ಬ್ಯಾಲೆನ್ಸ್ ಆಗಿರುತ್ತೆ ಅಂಥೇಳಿ. ಅದು ನಾಟಿ ಅಂತ ಮಾಡಿರುವಂಥ ವಿದೌಟ್ ಕೆಮಿಕಲ್ ಇರುವಂಥ ರಾಗಿನ ತೊಗೊಳ್ಬೇಕಾಗತ್ತೆ, ಅದೊಂದು ಹೇಳ್ತೇನೆ. ಮತ್ತು DNA modify ಮಾಡಿರೋ ತೊಗೊಂಡ್ರು ಕೂಡ ಅದು ಬಾಡಿ ಹೀಟ್ ಆಗುತ್ತೆ. ಹಾಗಾಗಿ ನಾಟಿ ಅಕ್ಕಿ ಅಥವಾ ನಾಟಿ ರಾಗಿನ, ಅಥವಾ ಬೆಳಗ್ಗೆ ನಿಮ್ಮ ಪ್ರದೇಶದಲ್ಲಿ ಏನೇನು ಬೆಳಗ್ಗೆ ತಿಂತಿದ್ರು ನಿಮ್ಮ ಹಿರಿಯರು ಕೇಳಿ ಅವ್ರು ಹೇಳ್ತಾರೆ, ಅದೇ ಪ್ರಕಾರ ಆಹಾರ ಕ್ರಮ ಮಾಡ್ಕೊಳ್ಳಿ. BP sugar ಅನ್ನೋದು ನಿಮಗೆ ನೆನಪೇ ಇರಲ್ಲ, ಅದು ಯಾವಾಗ ಬಂದಿತ್ತು ಅಂತ ಗೊತ್ತಿರಲ್ಲ. ಓಕೆ, ಇದು ಈ ಫೋರ್ಟ್ ಬಗ್ಗೆ ಹೇಳ್ತಾನೆ. ಇವರು ನಮ್ಮ ಗೆಳೆಯರು ಸಾಗರ್ ಅಂತೇಳಿ ಈಗ ನಮ್ಮೊಟ್ಟಿಗೆ ಬಂದಿದ್ದಾರೆ. ನಾವು ಇವರು ಇಲ್ಲಿ ಬಂದು ಹೋಗ್ತಾ ಇರ್ತಾರೆ.
ನಮಸ್ಕಾರ.
ಇವರು SVSದಲ್ಲಿ 2017 19 2 ವರ್ಷ ನಾನು ಯೋಗ ಮತ್ತು ಥೆರಪಿ ಮಾಡಿದಾಗ ನನ್ನೊಟ್ಟಿಗಿದ್ದರು. ನನ್ನ ಸಹವರ್ತಿಗಳು ನನ್ನ ರೂಮಲ್ಲೇ ಇರ್ತಿದ್ರು. ಅವರು ರಿಷಿಕೇಶ್ಗೆ ಹೋದರು. ರಿಷಿಕೇಶ್ಗೆ ಹೋದಿ ಅಲ್ಲಿ ಯೋಗ ಅಧ್ಯಯನದೊಟ್ಟಿಗೆ ಮತ್ತು ಬೇರೆ ಬೇರೆ ಶಾಸ್ತ್ರವನ್ನು ಕಲಿತಾಯಿದ್ರು. ಈಗ ಕಲಿತಿದ್ದಾರೆ. ಈಗ ಲೋನಾವಾಲದಲ್ಲಿ ಕೇವಲ್ಯಧಾಮ ಅಂತ ಒಂದು ಆರೋಗ್ಯ ಕೇಂದ್ರ ಇದೆ. ಮೋರ್ ದೆನ್ 100 years old Kaivalyadhama ಇದು. ತುಂಬ ಪ್ರಶಾಂತವಾಗಿದೆ, ಯಾವುದೇ ಒಂದು ಇದಿಲ್ಲ, ನೀವು ಬರ್ಬೋದು. ಅವ್ರದ್ದು ಅದನ್ನು ಅದು ಹೇಗಿದೆ ಅನ್ನೋದನ್ನು ಇವರಿಂದ ಕೇಳುವ ಸ್ವಲ್ಪ ಒಂದು 2 ನಿಮಿಷ. ನಮಸ್ಕಾರ ಸಾಗರ್.
ನಮಸ್ಕಾರ.
ಹೇಗೆ ಅನಿಸುತ್ತೆ ಈಗ ಲೋನಾವಾಲದಲ್ಲಿ ನಿಮಗೆ? ಈಗ ಋಷಿಕೇಶದಲ್ಲಿದ್ದವರು ಇಲ್ಲಿ ಬಂದು ಹೇಗೆ ಅನಿಸ್ತಾ ಇದೆ ನಿಮಗೆ ಪ್ರಕೃತಿ?
ಹಾಂ, ಚೆನ್ನಾಗಿದೆ. ನಾನು 2014-15ರಲ್ಲೂ ಇಲ್ಲೇ ಇದ್ದೆ.
ಹ್ಞೂ
ಯೋಗ ಪ್ರವೇಶ ಆಗಿದ್ದು ಕೈವಲ್ಯಧಾಮದಲ್ಲೇ.
ಹ್ಞೂ ಹ್ಞೂ
ಸೊ ಕೈವಲ್ಯಧಾಮ ಲೋನಾವಲದಲ್ಲಿ ಭಾಳ ಏನು ಪ್ರತಿಷ್ಠಿತ, ಅಂದರೆ ಪ್ರಸಿದ್ಧವಾದ ಯೋಗ ಇನ್ಸ್ಟಿಟ್ಯೂಟ್. 100 ಇಯರ್ಸ್ ಕಂಪ್ಲೀಟ್ ಆಗಿದೆ 2024ರಲ್ಲಿ.
ಹ್ಞೂ ಹ್ಞೂ
ಸೊ ನಾನು 2014 ಮತ್ತು 15ರಲ್ಲಿ ಇಲ್ಲಿ ಡಿಪ್ಲೊಮಾ ಕೋರ್ಸ್ ಮಾಡಿದ್ದೆ.
ಹ್ಞೂ
ಇನ್ನು ನಾನು ಯಾವುದೇ ಥರದ ಶಾಸ್ತ್ರ ಅಧ್ಯಯನಕ್ಕೆ ಇನ್ನೂ ಹೋಗಿದ್ದಿಲ್ಲ.
ಹ್ಞೂ
ಆವಾಗ ಇಲ್ಲಿ ಬಂದಾಗ ಇಲ್ಲಿ ಯೋಗ ಅಧ್ಯಯನ ಜೊತೆಗೆ ಧ್ಯಾನ ಅದು ಎಲ್ಲ ನಾವು ಮಾಡ್ತಿದ್ವಿ, ಕಲ್ತಿದ್ವಿ.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಅಕ್ಕಪಕ್ಕದಲ್ಲಿ ಕಾರ್ಲಾ ಕೇವ್ಸ್ ಅಂತ ಇದೆ, ಭಾಜಾ ಕೇವ್ಸ್ ಅಂತ ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮುಂಬೈ ಹತ್ರ ಹೋದರೆ ಎಲಿಫೆಂಟಾ ಕೇವ್ಸ್ ಅಂತ ಇದೆ.
ಬೆಳಿಗ್ಗೆ 4 ಗಂಟೆಗೆ ಹೋಗ್ತಾ ಇದ್ರಿ ನೀವು ಹೇಳ್ತಿದ್ರು ಅವಾಗ ನನಗೆ.
ಬೆಳಿಗ್ಗೆ 4 ಗಂಟೆ, ಬೆಳಿಗ್ಗೆ 4 ಗಂಟೆಯಿಂದ 4 ಗಂಟೆಗೆ ನಾವು ಅಲ್ಲಿಂದ ಬಿಡ್ತಿದ್ವಿ. 4:30 ಇಲ್ಲಿ ಕಾರ್ಲಾ ಕೇವ್ಸ್ಗೆ ಬಂದಾಗ 4:30ಯಿಂದ 5:30 6 ಗಂಟೆ ತನಕ ನಾವು ಇಲ್ಲಿ ಕೂತ್ಕೋತಿದ್ವಿ. ಸೊ ಆವಾಗ ಆ ಎಕ್ಸ್ಪೀರಿಯನ್ಸ್ ಬೇರೆಯೇ, ಯಾವುದೇ ಥರದ್ದು ಡಿಸ್ಟರ್ಬೆನ್ಸ್ ಇರಲ್ಲ, ಇಲ್ಲಾಗಿತ್ತು.
ಹ್ಞೂ
ಆಮೇಲೆ ಈಗ ಸ್ವಲ್ಪ ಜಾಸ್ತಿ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ, ಯಾಕಂದರೆ ಜನರ ಓಡಾಟ ಜಾಸ್ತಿ ಆಗಿದೆ.
ಹ್ಞೂ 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 ಹ್ಞೂ
ಸೊ ಅವಾಗಿದ್ದು ಮತ್ತು ಇವಾಗಿದ್ದು ಡಿಫ್ರೆನ್ಸ್ ಇದೆ. ಬಟ್ ಆದ್ರೂ ಅಲ್ಲಿ ಇರುವಂಥ ವೈಬ್ರೇಷನ್ನು ಅದು 2000 2500 ವರ್ಷ ಹಿಂದೆ ಕಟ್ಟಿದಂಥ ಒಂದು ಕೇವ್ಸು, ಗುಹೆಗಳು, ಆದ್ರೂ ಅದು ವೈಬ್ರೇಷನ್ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಸೊ ಜನರು ಬರ್ಬೋದು, ತುಂಬ ಜನ ಬರ್ತಾರೆ.
ಹ್ಞೂ.
ಬಟ್ ಅಲ್ಲಿ ಧ್ಯಾನ ಮಾಡಿದರೆ ನಿಮ್ಗೆ ಅದರ ಅನುಭವ ಆಗತ್ತೆ ಅಂತ ನನ್ನ ಅನಿಸಿಕೆ.
ನನಗಂತೂ ತುಂಬ ಸಮಾಧಾನ ಆಯಿತು. ನಾನು ಮೊದಲೆಲ್ಲ ಹೋಗಿದ್ದೇನೆ, ಬಟ್ ಇವರೊಟ್ಟಿಗೆ ಬಂದಾಗ ಅದು ಸಮಾಧಾನ ಬೇರೆ, ವೈಬ್ರೇಷನ್ ಮ್ಯಾಟ್ರ್ ಆಗುತ್ತಲ್ಲ. ಬುದ್ಧ ಕೂಡ ಕೃಷ್ಣನವ್ರ ಸ್ವರೂಪ ಅಂತ ನಾನು ನಂಬ್ತೇನೆ. ಸೊ ಹಾಗಾಗಿ ನಾನು ಈ ಬುದ್ಧ ಕೇವ್ಸ್ ಆಯಿತು, ಮತ್ತು ಈ ನಾರ್ಮಲಾಗಿ ಈ ಮೈಸೂರಲ್ಲಿ ಒಂದಿದೆ, ಆಮೇಲೆ ಹುಬ್ಬಳ್ಳಿಯಲ್ಲಿ ಒಂದಿದೆ. ಹುಬ್ಬಳ್ಳಿಯಲ್ಲಿ ಕೂಡ ನಾನು ಒಂದು ಸಲ ಹೋಗಿದ್ದೆ ಅನ್ಕೋತೀನಿ ಅಷ್ಟೇ. ನೀವು ಹೋಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಅದು ಅಲ್ಲೊಂದಿದೆ. ಬಟ್ ಇದೇನಂದರೆ ಎನ್ಷಿಯಂಟ್ ಎಲ್ಲ ಇದು ತುಂಬ, ಅದೆಲ್ಲ ಹೊಸದಾಗಿ ಕಟ್ಟಿದ್ದು, ಇದೆಲ್ಲ ನಿಮಗೆ ತುಂಬ ಹಳೇದಿದು. ಇದು ನೋಡಿ ಫೋರ್ಟ್ ನೋಡಿ, ಶಿವಾಜಿ ಮಹಾರಾಜರದನ್ನ ಇದು ಮಾಡಿದ್ದು, ಕಾಯ್ತಾಯಿದ್ರು. ಇದೊಂಥರ ಮಿಲಿಟ್ರಿ ಪೋಸ್ಟ್ ಅಂತ ಇದನ್ನ ಹೇಳ್ತಾಯಿದ್ರು. ಅಂದರೆ ಯಾರೇ ಶತ್ರುಗಳು ಬಂದರೂ ಕೂಡ ಅವ್ರಿಗೆ ಕೌಂಟ್ರ್ ಮಾಡಲಿಕ್ಕೆ ಎಲ್ಲಿಂದ ಕಾಣ್ತಾ ಇತ್ತು, ಎಲ್ಲಿಂದ ಹೇಗೆ ಕಾಣ್ತಿದ್ದಾರೆ, ಅಲ್ಲಿ ಹೊಗೆ ಬರ್ತಾ ಇದೆಯೋ ಏನು ಬರ್ತಾ ಇದೆಯೋ ಎಲ್ಲ ಅದನ್ನ ಕೌಂಟ್ರ್ ಮಾಡಲಿಕ್ಕೆ ಈ ಕೋಟೆನ ಕಟ್ಟಿದ್ದು. ಈ ಕಲ್ಲುಗಳಲ್ಲಿ ನೋಡಿದರೆ ಈಗಂತೂ ಮಾಡಲಿಕ್ಕೆ ನನಗೆ <laughs> ಅನ್ಸಲ್ಲ. ಈಗಿಂದ ಇಲಾಖೆಗಳೆಲ್ಲ ಮಾಡ್ಕೊಂಡು ಕುಂತವ್ರು ಇಂಥ ಕೋಟೆಗಳನ್ನ ಕಟ್ಟಲಿಕ್ಕೆಲ್ಲ ಆಗಲ್ಲ. ಈಗೇನಿದ್ರು ಕರಪ್ಷನ್ ಮಾಡೋದು ಬಿಟ್ಟರೆ ಮತ್ತೇನು ಮಾಡಲಿಕ್ಕಾಗಲ್ಲ. ಸೊ ತುಂಬ ಚೆನ್ನಾಗಿದೆ. ನೀವು ಒಂದು ಸಲ ಇಲ್ಲಿ ಬಂದರೆ ನೋಡ್ಕೊಂಡು ಹೋಗಿ. ಕಾರ್ಲಾ ಕೇವ್ಸು ಮತ್ತು ಬಾಜಾ ಕೇವ್ಸು ತುಂಬ ಇದೆ.
ಬಾಜಾ ಕೇವ್ಸ್ ಇದೆ, ತುಂಬ ಇದೆ.
ಹಾಂ, ಲೋಗಡ್ ಫೋರ್ಟು.
ಲೋಹಗಢ ಫೋರ್ಟ್ ಇದೆ. ವಿರಸ್ಪುರ್ ಅಂತ ಏನೋ ಇದೆ ಇಲ್ಲಿ, ಒಂದು ಫೋರ್ಟ್ ಇದೆ, ಅದು ಚೆನ್ನಾಗಿದೆ ಅಂತ ಹೇಳ್ತಾರೆ.
ಓಕೆ. ಹಾಂ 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 ಹಾಂ.
ಅದು ಬಿಟ್ಟರೆ ಲೋನಾವಲ ನೋಡೋಕ್ಕೆ ಸ್ಥಳ ಚೆನ್ನಾಗಿದೆ.
ಹ್ಞೂ, ತುಂಬ ಚೆನ್ನಾಗಿದೆ. ಆದರೆ ಈಗ ತುಂಬ ನಗರೀಕರಣ ಜಾಸ್ತಿ ಆಗಿದೆ ಅಂತ ಅನಿಸ್ತದೆ ನನಗೆ.
ಅದು ಎಲ್ಲ ಕಡೆನೂ ಆಗಿದೆ. ಸೊ ಇದು ಟೂರಿಸ್ಟ್ ಪ್ಲೇಸು ಅಂದಮೇಲೆ ಸ್ವಲ್ಪ ಜಾಸ್ತಿನೇ ಆಗಿದೆ ಇಲ್ಲಿ.
ಹ್ಞೂ.
ಹೀಗಾಗಿ
ಈ ಕೇವ್ಸ್ಗಳಿಗೆ ಹೋಗ್ತಾ ಇದ್ದರೆ ನೀವು ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಬಿಟ್ಟು ಬೇರೆ ದಿವಸ ಹೋಗಿ. ಯಾಕಂದರೆ ಶಾಂತತೆ ಬೇಕನ್ನೋರು ಆ ಡೇಗೆ ಹೋಗಿ, ನಾವು ಗುಂಪಲ್ಲಿ ಗೋವಿಂದ ಮಾಡೋರ್ನವ್ರು ನೀವು ಬೇಕಂದರೆ ಯಾವುದೇ ಟೈಮಲ್ಲಿ ಹೋಗ್ಬೋದು, ವೀಕೆಂಡಿಗೆ ಹೋಗ್ಬೋದು, ತುಂಬ ಗದ್ದಲ ಇರುತ್ತೆ.
ಹೋಗ್ಬೋದು.
ಶಾಂತತೆ ಇಂಪಾರ್ಟೆಂಟು ನನ್ನ ಪ್ರಕಾರ. ತುಂಬ ಧನ್ಯವಾದ ಮಾತಾಡೋದಕ್ಕೆ.
ನಮಸ್ತೆ.